ಹಲೋ, ಹಾಯ್, ನಮಸ್ತೆ. ಇದು ನನ್ನ ಮೊದಲ ವಿಡಿಯೋ. ನನ್ನ ಹೆಸರು ನಿರ್ಮಲಾ. ಸೊ ಇವತ್ತಿಂದ ನಾನು ಸ್ಟೋರಿ ವ್ಲಾಗ್ಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ನನ್ನ ವ್ಲಾಗ್ಸಲ್ಲಿ ನಿಮಗೆ ಕನ್ನಡ ಯಾವ್ಯಾವ ಸ್ಟೋರೀಸ್ ಬೇಕು, love story, horror story, romantic story, ಎಲ್ಲ ಸ್ಟೋರಿನೂ ಹೀಗೆ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಹಾಗೆ ಈ ಕಡೆ ನಿಮಗೆ ಸ್ಟೋರಿ ಕೂಡ ಬರ್ತಾ ಇರುತ್ತೆ. ಸೊ ನಾನು ಸ್ಟೋರಿನ ಟೆಕ್ಸ್ಟಲ್ಲಿ ಹಾಕಿರ್ತೀನಿ, ಸೊ ನೋಡ್ಕೊಂಡು ಹೋಗಿ, ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಕತೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಆಯಿತಾ? ಸೊ ಇವಾಗ ನಮ್ಮ ಮೊದಲನೇ ಕಥೆಯನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಮೊದಲನೇ ಕತೆ ಬಂದು ಪ್ರೀತಿ, ಲವ್, ಪ್ಯಾರ್. ಸೊ ಇದು ಒಂದು ಲವ್ ಸ್ಟೋರಿ ಆಗಿರುತ್ತೆ. ಇದು ಸಸ್ಪೆನ್ಸ್ ಥ್ರಿಲ್ಲರ್ ಲವ್ ಲವ್ ಸ್ಟೋರಿನೇ. ತುಂಬ ತುಂಬ ಟ್ವಿಸ್ಟ್ಗಳನ್ನ ತೊಗೊಂಡು ಬಂದಿರುವಂತಹ ಲವ್ ಸ್ಟೋರಿ. ಸೊ ನೋಡೋಣ ಹೇಗೆ ಹೋಗುತ್ತೆ ಈ ಸ್ಟೋರಿ ಅಂತ ಹೇಳಿಬಿಟ್ಟು. ಸೊ ಎಪಿಸೋಡ್ ಒನ್, ನಾನು ಇಲ್ಲಿ ಹೇಗೆ ಬಂದೆ? ಒಂದು ದಟ್ಟವಾದ ಕಾಡು. ಆ ಕಾಡಲ್ಲಿ ಅದು ಬೇರೆ ಸಂಜೆ ಟೈಮು. ಆ ಕಾಡಿನ ಹೆಸರೇ ಕತ್ತಲೆ ಕಾಡು ಅಂತ ಹೇಳಿ. ಆ ಸಂಜೆ ಯಾಕೋ ಯಾವತ್ತಿಗಿಂತ ತುಂಬ ಭಯಾನಕವಾಗಿ ತುಂಬ ಕತ್ತಲೆಯಿಂದ ಕೂಡಿತ್ತು. ಸೊ ಅದರಲ್ಲಿ ಒಂದು ಗುಡಿಸ್ಲಿತ್ತು. ಆ ಗುಡಿಸ್ಲಿನ ನೋಡೋದಕ್ಕೆ ಅಷ್ಟು ಸುಂದರವಾಗಿರಲಿಲ್ಲ. ಅದು ಮುರುಗ್ಲು ಗುಡಿಸ್ಲು ಥರ ಇತ್ತು. ಜೋರಾಗಿ ಏನಾದರೂ ಬಾಗಿಲು ಹಾಕಿದ್ರೆ ಗುಡಿಸ್ಲೇ ಬಿದ್ದು ಹೋಗೋ ಥರ ಇತ್ತು. ಒಳಗೆಲ್ಲ ನೋಡಿದ್ರೆ ಜೇಡ್ರ ಬಲೆಗಳು ಕಟ್ಕೊಂಡಿದ್ವು. ಅದು ಒಂಥರ ಮುರಿದೋಗಿರೋ ಗುಡಿಸ್ಲು ಥರ. ಆ ಗುಡಿಸ್ಲು ಕಮಟು ಗಬ್ಬು ವಾಸನೆ. ಆ ಕೆಟ್ಟ ಜಾಗದಲ್ಲಿ ಒಂದು ಸುಂದರವಾದ ಹುಡುಗಿ ಒಂದು ಮೂಲೆಯಲ್ಲಿ ಕುತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ಲು. ಆ ಹುಡುಗಿ ನೋಡೋದಕ್ಕೆ ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಅವಳ ಕಪ್ಪು ಕೂದಲು, ಅವಳ ಮೂಗು ಅವಳನ್ನ ಆಕರ್ಷಕಳಾಗಿ ಕಾಣೋದೇ ಥರ ಮಾಡ್ತಾ ಇತ್ತು. ಸೊ ಈ ಥರ ಹುಡುಗಿನ ನೋಡಿದ್ರೆ ಎಂಥ ಹುಡುಗರ ಮನಸ್ಸಲ್ಲಿ ಕೂಡ ಕಚಿಗುಳಿ ಇಡುವಂತೆ ಇತ್ತು. ಗುಡಿಸ್ಲಲ್ಲಿ ಯೋಚಿಸ್ತಾ ಕುಳಿತಿದ್ದವಳು ಲೇಸಿಯಾಗಿ ಎದ್ದು, ಇದು ಯಾವ ಜಾಗ, ಅಯ್ಯೋ ನಾನು ಎಲ್ಲಿ ಬಂದು ತಗ್ಲಾಕೊಂಡಿದ್ದೀನಿ, ನಿನಗಿದಾಗಬೇಕಾಗಿತ್ತು, ಮುಚ್ಕೊಂಡು ಇವಾಗ ಅನುಭವಿಸು, ಎಲ್ಲ ನಿನ್ನಿಂದನೇ ಆಗಿರೋದು, ಸುಮ್ಮನೆ ಒಂದು ಜಾಗದಲ್ಲಿ ಇರ್ಬೇಕು ತಾನೇ, ಅನುಭವಿಸು, ಎಲ್ಲ ನೀನೇ ಮಾಡ್ಕೊಂಡಿದ್ದು, ಸುಮ್ಮನೆ ಇರಬೇಕು ತಾನೇ, ಹೀನಾ ನಿನ್ನ ತಲೆಯಲ್ಲಿ ನಿನ್ನ ಬುದ್ಧಿ ಇಲ್ವಾ, ಅವ್ರು ಹೇಳಿದ್ರು ಅಂತ ನೀನು ಕೇಳ್ಬಿಡ್ತೀಯಾ, ಅವ್ರು ಹೇಳಿದ್ ನೀನೇನೇ ಕೇಳಿದೆ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇರಬೇಕಾಗಿತ್ತು ಅಂತ ಅವಳಿಗವಳೆ ಬೈಕೋತಾ ಇದ್ಲು. ಆಮೇಲೆ ಏನು ಯೋಚನೆ ಮಾಡಿದ್ಲು, hey wait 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 wait, ನಾನು ಕಾಡಲ್ಲಿ ತಾನೇ ತಪ್ಪಿಸ್ಕೊಂಡಿದ್ದು, ಕಾಡಲ್ಲಿ ತಪ್ಪಿಸ್ಕೊಂಡಿರೋಳು ಈ ಗುಡಿಸ್ಲೊಳಗಡೆ ಹೇಗೆ ಬಂದೆ ಅಂತ ಯೋಚಿಸಿದ್ಲು. ಟ್ರಕ್ಕಿಂಗ್ ಅಂತ ಬಂದು ಕಾಡಲ್ಲಿ ಮಿಸ್ ಆಗಿ ಫ್ರೆಂಡ್ಸಿಂದ ದೂರ ಆಗಿ ಅವ್ರ ಜೊತೆ ಹೋಗ್ಬೇಕಾಗಿದ್ದು ನಾನು ತಪ್ಪಿಸ್ಕೊಂಡು ಈ ಗುಡಿಸ್ಲೊಳಗಡೆ ಬಂದೆ. ಅಲ್ಲ, ಸ್ವಲ್ಪನಾದ್ರೂ ಧೈರ್ಯ ಇರ್ಬೇಕು ತಾನೇ ನನಗೆ. ಒಂದು ಹುಲಿ ನೋಡಿಲ್ಲ, ಸಿಂಹ ನೋಡಿಲ್ಲ, ಅಟ್ಲೀಸ್ಟ್ ಚಿರತೆನೂ ನೋಡಿಲ್ಲ, ಅದು ಯಾವುದೋ ಒಂದು ಕೋತಿ ಮರಿಗೆ ನೋಡಿ ಕಾಲು ಜಾರಿ ಕಾಡಿನ ಕಣಿವೆ ಬಳಿ ಬಂದು ಬಿದ್ದಿದ್ದೀನಿ. ಏನು ತೊಗೊಂಡು ಹೊಡ್ಕೊಳ್ಳಿ ನನಗೆ ನಾನು.
ಹ್ಞೂ ನನಗೆ ನಾನು ಬಿದ್ದಿರೋದು ಮಾತ್ರ ನೆನಪಿರೋದು. ಓ ಮೈ ಗಾಡ್, ಅವಳಿಗೆ ಇನ್ನೊಂದು ಶಾಕ್ ಆದಿತ್ತು. ಆ ಶಾಕ್ ಏನಂದರೆ, ಅವಳು ಹಾಕಿದ್ದಿದ್ದ ಬಟ್ಟೆ ಅವಳ ಮೈ ಮೇಲೆ ಇರಲಿಲ್ಲ, ಯಾವುದೋ ಹುಡುಗನ ಬಟ್ಟೆ ಇತ್ತು. ಆ ಬಟ್ಟೆನ ನೋಡಿ, ಹಾಂ, ಈ ಕಾಡಲ್ಲಿ, ಅದು ಈ ಡಬ್ಬ ಕಾಡಲ್ಲಿ ಯಾರಾದರೂ ಹುಡುಗಿರ್ನ ಕಿಡ್ನಾಪ್ ಮಾಡ್ತಾರಾ? ಹಾಗಾದರೆ ನನ್ನ ಯಾರಾದರೂ ಚಿ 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 ತು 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 ಆ ಥರ ಏನೂ ಆಗಿರಲ್ಲ ಅಂತ ಅವಳ ಬಾಡಿನ ಚೆಕ್ ಮಾಡಿದ್ಲು. ಅದು ನಿಜನೇ ಆಗಿತ್ತು. ಅವಳು ಅಂದ್ಕೊಂಡಿರೋ ಥರ ಅಲ್ಲಿ ಏನೂ ಆಗಿರಲಿಲ್ಲ. ಆಮೇಲೆ ಅವಳೊಂದನ್ನು ಅಬ್ಸರ್ವ್ ಮಾಡಿದ್ಲು. ನಾನು ಕಣ್ಣಿಗೆ ಬಿದ್ದಾಗ ನನ್ನ ಕೈಕಾಲು ಗಾಯ ಆಗಿತ್ತು. ಆ ಗಾಯಕ್ಕೆ ಯಾರೋ ಮೆಡಿಸಿನ್ ಹಾಕಿ ಕೊಳಕು ಬಟ್ಟೆಯಿಂದ ಕಟ್ಟಿದ್ದಾರೆ. ಓಹ್, ಹಾಗಾದರೆ ನಾನು ಸೇಫ್ ಅಂತ ಅಂದ್ಕೊಂಡ್ಳು. ಈ ಹೀನಾ ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗೆ ಅವಳು ಆ ಕಾಡಿಗೆ ಏನಕ್ಕೆ ಬಂದಿದ್ಲು? ಅವಳನ್ನ ಸೇವ್ ಮಾಡಿದಾದರೂ ಯಾರು? ನೋಡೋಣ ಬನ್ನಿ. ಹಾಂ, ನಾನು ಸೇಫ್ ಆಗಿದ್ದೀನಿ ಅಂತ ಅಂದ್ಕೊಂಡು ನನ್ನ ಯಾರು ಕಾಪಾಡಿದ್ರು? ಓ, ಮೋಸ್ಟ್ಲಿ ಎಚ್ಚರ ಆಗದೆ ಇರೋ ಕಾರಣ ಇಲ್ಲೇ ಎಲ್ಲೋ ಹೋಗಿರ್ತಾರೆ, ಎಲ್ಲಿ ಹೋಗ್ತಾರೆ ಇಲ್ಲಿಗೆ ಬರ್ತಾರೆ ಅಂತ ಅಂದ್ಕೊಂಡ್ಳು. ಹಾಗೆ ಅಂದ್ಕೊಂಡು ಅಲ್ಲೇ ಸುಮ್ಮನೆ ಕೂತ್ಕೊಂಡ್ಳು. ಆಮೇಲೆ ಸುಮಾರು ಐದು ಗಂಟೆ ಆಯಿತು, ಅಲ್ಲಿಗೆ ಯಾರೂ ಒಬ್ಬರು ಕೂಡ ಬಂದಿರಲಿಲ್ಲ. ಆಮೇಲೆ ಅವಳಿಗೆ ಹೊಟ್ಟೆ ಹಸಿಯೋದಕ್ಕೆ ಬೇರೆ ಶುರುವಾಯಿತು, ಹಾಗೆ ಭಯನೂ ಶುರುವಾಯಿತು. ಅವಳಿಗೆ ಹೊಟ್ಟೆ ಹಸಿವು ತುಂಬ ಜಾಸ್ತಿ ಆಗಿತ್ತು. ಅವಳು ಅಲ್ಲಿಂದ ಎದ್ದೇಳೋದಕ್ಕೆ ಪ್ರಯತ್ನ ಪಟ್ಲು, ಆದರೆ ಕಿರ್ಚಿ ಅಲ್ಲೇ ಬಿದ್ದೋಗ್ಬಿಟ್ಲು. ಯಾಕೆ ಅಂದರೆ ಅವಳು ಬೆಟ್ಟದಿಂದ ಬಿದ್ದಾಗ ಅವಳ ಕಾಲಿಗೆ ತುಂಬ ಪೆಟ್ಟಾಗಿತ್ತು. ಆದ್ದರಿಂದ ಅವಳು ಎದ್ದೇಳಿಕ್ಕೆ ಆಗ್ದಿರಾ ಮತ್ತೆ ಅಲ್ಲೇ ಕುತ್ಕೊಂಡ್ಬಿಟ್ಲು. ಅಂದರೆ ಹೊಟ್ಟೆ ಕೇಳಬೇಕಲ್ಲ, ಹೊಟ್ಟೆ ತುಂಬ ಹಸಿಯೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಮತ್ತೆ ಎದ್ದೇಳೋದಕ್ಕೆ ಅಲ್ಲಿದ್ದ ಗೋಡೆ ಸಹಾಯ ತಗೊಂಡು ಎದ್ದೇಳಕ್ಕೆ ಹೋದ್ಲು. ಆ ಪ್ಲ್ಯಾನ್ ಸಕ್ಸಸ್ ಆಯಿತು. ಸೊ ಅಲ್ಲಿಂದ ಎದ್ದು ಒಂದು ದೊಣ್ಣೆ ಬಿದ್ದಿತ್ತು, ಅದನ್ನು ತಗೊಂಡು ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಈಚೆ ಹೋದ್ಲು. ಆ ದೊಣ್ಣೆ ಹಿಡ್ಕೊಂಡು ಅವಳು ಬಾಗ್ಲ ಹತ್ರ ಹೋದ್ಲು. ಬಾಗಿಲ ಹತ್ರ ದೊಣ್ಣೆನ ಇಟ್ಟು ಬಾಗಿಲು ತೆಗೆಯೋದಕ್ಕೆ ನೋಡಿದ್ಲು. ಆ ಬಾಗಿಲು ಕಿರ್ ಕಿರ್ ಅನ್ನೋ ಶಬ್ದದಿಂದ ತೆಗೆದುಕೊಳ್ತು. ಆ ಶಬ್ದ ಗುಡಿಸ್ಲಂತೂ ಪ್ರತಿಧ್ವನಿಸ್ಬಿಡ್ತು. ಹೀನಾ ಬಾಗಿಲು ತೆಗೆದು ಈಚೆ ನೋಡಿದ್ಲು. ಅವಳಿಗೆ ಕತ್ಲು ಬಿಟ್ಟು ಬೇರೆ ಏನೂ ಕಾಣಿಸ್ಲಿಲ್ಲ. ಆ ಕತ್ಲು ನೋಡಿ ಅವಳ ಜೀವ ಜಲ್ ಜಲ್ ಅಂತು. ಆ ಕತ್ಲೆಯಲ್ಲೇ ಅವಳು ಒಂದು ಎರಡು ಹೆಜ್ಜೆ ಮುಂದೆ ಇಟ್ಟು ನೋಡಿ ಅವಳ ಕಣ್ಣು ದಪ್ಪವಾಗಿ ಓಪನ್ ಆಯಿತು. ಒಂದು ದೈತ್ಯಾಕಾರದ ನೆರಳು ಅವಳ ಕಣ್ಮುಂದೆ ಬಂತು. ಅದು ನೋಡಿ ಅವಳು ಏನೂ ಮಾಡೋಕ್ಕಾಗ್ದಿರ ಗಾಬರಿಯಿಂದ ನಿಂತಲ್ಲೇ ನಿಂತುಬಿಟ್ಲು. ಕಲ್ಲಂತೆ ನಿಂತಿದ್ದವಳು ಸ್ವಲ್ಪ ಗಮನ ಕೊಟ್ಟು ಆ ನೆರಳು ಕಡೆ ನೋಡಿದಾಗ ಅದ್ಯಾವುದೋ ನೆರಳಲ್ಲ, ಒಬ್ಬ ವ್ಯಕ್ತಿ ತನ್ನ ಕಡೆ ನಡ್ಕೊಂಡು ಬರ್ತಾ ಇರೋದು ಅಂತ ಅವಳಿಗೆ ಗೊತ್ತಾಯಿತು. ಆ ವ್ಯಕ್ತಿ ನೋಡೋದಕ್ಕೆ ಆರಡಿ ಎತ್ತರ ಇದ್ದ. ಅವಳು ನೋಡ್ತಾ ಸುಮ್ಮನೆ ನಿಂತಿದ್ಲು. ಆ ವ್ಯಕ್ತಿ ನಿಮಿಷ ನಿಮಿಷಕ್ಕೂ ಇವಳ ಹತ್ರ ಬರ್ತಾನೇ ಇದ್ದ. ಅವಳ ಹೃದಯ ಬಡ್ತಾ ಲಬ್ ಡಬ್ ಲಬ್ ಡಬ್ ಅಂತ ಜೋರಾಯಿತು. ಆಮೇಲೆ ಅವಳು ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಲು. ಮನಸ್ಸಲ್ಲೇ ಯಾರು ನೀನು ಅಂತ ಕೇಳ್ಕೊಂಡ್ಲು.
ಅವನು ಸ್ವಲ್ಪನೇ ಅವಳಿಂದ ದೂರ ಇದ್ದವನು ಅವಳ ಹತ್ರ ಬಂದು, ನೀವ್ಯಾಕೆ ಹೊರಗೆ ಬಂದ್ರಿ ಅಂತ ಕೇಳ್ದ. ಹೀನಾಗೆ ಏನು ಮಾತಾಡಬೇಕಂತ ಗೊತ್ತಾಗದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ಲು. ಅವಳು ನಿಂತ್ಕೊಳ್ಳೇಬೇಕು, ಯಾಕೆ ಅಂದರೆ ಅಷ್ಟು ಚೆನ್ನಾಗಿದ್ದ ಈ ಹುಡುಗ. ಆರಡಿ ವ್ಯಕ್ತಿ, ಅವನ ಉದ್ದವಾದ ಕೂದಲು ಅವನ ಹಣೆನ ಮುಟ್ತಾ ಇತ್ತು. ಅವನ ತುಟಿ ಮೇಲೆ ಒಂದು ಚಿಕ್ಕ ಮುಗುಳ್ನಗೆ ಅವನನ್ನು ಆಕರ್ಷಕನನ್ನಾಗಿ ಮಾಡಿತ್ತು. ಮತ್ತು ಫಾರ್ the first time ನಮ್ಮ ಹೀನಾ ಒಂದು ಹುಡುಗನ್ನ ಆ ರೀತಿ ತಿನ್ನೋ ಹಾಗೆ ನೋಡ್ತಾ ನಿಂತುಬಿಟ್ಟಿದ್ಲು. ಅವನಿಗೂ ಅಷ್ಟೇ, ಇವಳನ್ನ ನೋಡಿದ ಮೊದಲನೇ ದಿನ ಈ ಥರ ಹುಡುಗಿನ ಎಲ್ಲೂ ನೋಡಿಲ್ಲ ಅನ್ನುವಾಗ ಅವಳ ದೃಷ್ಟಿಯಿಂದ ಈಚೆ ತೆಗೆಯೋದಕ್ಕೆ ಆಗಿಲ್ಲ. ಯಾಕೆ ಅಂದರೆ ನಾನು ಇದುವರೆಗೂ ಎಷ್ಟು ಹುಡುಗಿರನ್ನ ನೋಡಿದ್ದೀನಿ, ಆದರೆ ಇವರಲ್ಲಿರುವಂಥ ಸ್ಪೆಷಲ್ ಅಂತ ಅಂದ್ಕೊಂಡು ಅವನು ತನ್ನ ಫ್ಲ್ಯಾಶ್ ಬ್ಯಾಕಿಂದ ಈಚೆ ಬಂದ. ಆದರೆ ಈ ಕಡೆ ಹೀನಾ ನಿಂತ ಹಾಗೆ ನಿಂತಿದ್ಲು ಗಾಬರಿಯಿಂದ. ಆಮೇಲೆ ಹರ್ಷದ್ ಅವಳ ಮುಂದೆ ಬಂದು ಕೈ ಚಿಟಿಕೆ ಹೊಡೆದು ಕೇಳ್ದ. ಆವಾಗ ಯಾರು ನೀನು ಅಂತ ಆಶ್ಚರ್ಯದಿಂದ ಕೇಳಿದ್ಲು. ಅವನು ಸ್ಮೈಲ್ ಮಾಡಿ, ನಾನು ಇದೇ ಕ್ವೆಶನ್ನೇ ನಿನ್ನ ಹತ್ರ ಕೇಳಬೇಕು, ಯಾರು ನೀನು ಅಂತ ಕೇಳ್ದ. ಆಗ ಮೊದಲು ನಾನು ಕ್ವೆಶನ್ ಮಾಡಿದ್ದು, ನನ್ನ ಕ್ವೆಶನ್ಗೆ ಆನ್ಸರ್ ಮಾಡು ಅಂತ ಕೋಪದಲ್ಲಿ ಹೇಳೋವಾಗ ಮಧ್ಯದಲ್ಲೇ ನಾನು ಹರ್ಷದ್ ಅಂತ ಅಂತ ಹೇಳಿ, ಈಗ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಕೇಳ್ತಿರುವಾಗಲೇ ನನ್ನ ಹೆಸರು ಹೀನಾ ಅಂತ ಅಂತ ಹೇಳಿದ್ಲು. ಆಮೇಲೆ ಅವರಿಬ್ಬರ ನಡುವೆ ಮೌನನೇ ಉಳಿಯಿತು. ಆಮೇಲೆ ಹರ್ಷದ್ ಹೇಳ್ದ, ನೀವು ಎರಡು ದಿನದಿಂದ ಏನೂ ತಿಂದಿಲ್ಲ, ತಗೊಳ್ಳಿ ಈ ಹಣ್ಣಾದರೂ ತಿನ್ನಿ ಅಂತ ಕೊಟ್ಟ. ಆಗೋಳು ಅವನಿಂದ ಪಟ್ ಅಂತ ತಗೊಂಡು, ತುಂಬ ತುಂಬ thanks, ನನಗೆ ತುಂಬ ಹಸುವಾಗಿತ್ತು ಅಂತ ಹೇಳಿ ಮಾವಿನ ಹಣ್ಣು, ಸೀಬೆಕಾಯಿ, ನೆಲ್ಲಿಕಾಯಿ ಎಲ್ಲನೂ ತಿನ್ನೋದಕ್ಕೆ ಶುರು ಮಾಡಿದ್ಲು. ಒಂದು ಮಾತಿಗೂ ನೀವು ತಿಂದ್ರಾ ಅಂತಲೂ ಕೇಳಿಲ್ಲ, ಅವಳಿಗೆ ನೆನಪೇ ಇಲ್ಲ. ಆಮೇಲೆ ನೆನಪಿಸ್ಕೊಂಡ್ಲು, ಓ ನೀವು ತಿಂದ್ರಾ ಅಂತ ಕೇಳಿದ್ಲು. ಆವಾಗ ಹಾಂ ಸದ್ಯ ಇವಾಗಲಾದರೂ ಕೇಳಿದ್ರಲ್ಲ, ಇಲ್ಲ ತಿಂದಿಲ್ಲ ಅಂತ ಹೇಳ್ದ. ಆದರೆ ಅವಳು ಎಲ್ಲ ಹಣ್ಣುಗಳನ್ನು ಎಂಜಲ್ ಮಾಡಿಬಿಟ್ಟಿದ್ಲು. ಇನ್ನೇನು ಮಾಡೋದು, ಅವನು ಅದನ್ನೇ ಸಹ ಹಣ್ಣುಗಳನ್ನ ತಿಂದ. ಆಮೇಲೆ ಹರ್ಷದ್ ಆಶ್ಚರ್ಯದಿಂದ ಕೇಳ್ದ, ನಿಮಗೆ ಏನಾಗಿತ್ತು, ನೀವು ಯಾಕೆ ಕಾಡಿಗೆ ಬಂದ್ರಿ, ನೀವು ಯಾಕೆ ಅಲ್ಲಿ ಬಿದ್ದಿದ್ರಿ, ನಿಮ್ದು ಯಾವ ಊರು, ನೀವು ಯಾಕೆ ಕಾಡಿಗೆ ಬರೋಕೆ ಹೋದ್ರಿ ಅಂತ ಒಂದೇ ಅವಸರಲ್ಲಿ ಎಲ್ಲ ಕ್ವೆಶನ್ನು ಕೇಳಿಬಿಟ್ಟ. ಆಮೇಲೆ ಹೀನಾ ಹೇಳಿದ್ರು, ನಾನು ಮೈಸೂರು ಯೂನಿವರ್ಸಿಟಿಯಿಂದ ಈ ಟ್ರೆಕ್ಕಿಂಗಿಗೆ ಬಂದಿದ್ದೆ, ನಾನು ಇನ್ನೂ ಫಸ್ಟ್ ಇಯರ್, ನನಗೆ ಯಾರೂ ಅಷ್ಟಾಗಿ ಫ್ರೆಂಡ್ಸ್ ಇಲ್ಲ, ಹಾಗೆ ಆ ಫ್ರೆಂಡ್ಸ್ ಕೂಡ ಇನ್ನೂ ಅಡ್ಮಿಷನ್ ಆಗಿಲ್ಲ. ನಾನು ಟ್ರೆಕ್ಕಿಂಗಿಗೆ ಬರಬೇಕಾದ್ರೆ ನನ್ನ ಸೀನಿಯರ್ಸ್ ಜೊತೆ ಬರ್ತಾಯಿದ್ದೆ, ಅವ್ರು ನನ್ನ ಜೊತೆ ತಮಾಷೆ ಮಾಡ್ತಾಯಿದ್ರು, ನನಗೆ ಕೋಪ ಬಂದು ಅವರಿಂದ ದೂರ ಬಂದುಬಿಟ್ಟೆ. ಆದರೆ ನನಗೆ ದಾರಿ ತಪ್ಪೋಯಿತು. ಆಮೇಲೆ ಒಂದು ಕೋತಿನ ನೋಡಿದೆ, ಕಾಲು ಜಾರಿ ಕಣಿವೆಗೆ ಬಿದ್ದೋದೆ. ಆಮೇಲೆ ಏನಾಯಿತು ಅಂತ ನನಗೆ ಒಂದು ನೆನಪಿಲ್ಲ. ಆವಾಗ ಹರ್ಷದ್, ಇದೆಲ್ಲ ಸರಿ, ನೀನು ಕಾಲು ಜಾರಿ ಬಿದ್ದ ಮೇಲೆ ಏನಾಯಿತು ಅನ್ನೋದು ಒಂದು ನೆನಪಿಲ್ವಾ ನಿನಗೆ ಅಂತ ಕೇಳಿದ. ನೆನಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಲು, ಆದರೆ ನೆನಪಿಗೆ ಬರ್ತಾ ಇಲ್ಲ ಅಂತ ಹೇಳಿದ್ಲು. ಆಮೇಲೆ ಶಾಕಿಂದ ನಾನೇನಾದರೂ ನಿಮಗೆ ತೊಂದರೆ ಮಾಡಿದ್ನಾ ಅಂತ ಕೇಳಿದ್ಲು. ಯಾಕೆಂದರೆ ಅವಳು ಕೇಳೋದಕ್ಕೂ ಒಂದು ರೀಸನ್ ಇದೆ. ಇವಳು ಒಂಥರ ಪಬ್ಲಿಕಲ್, ಇವಳ ಥರ ಲೂಸಾಗಿ ಆಡೋ ಹುಡುಗಿ ಇನ್ನೊಬ್ರಿಲ್ಲ.
ಇವಳು ಎಲ್ಲನೂ ಮರ್ತೋಗ್ತಾ ಇದ್ಲು. ಇವತ್ತು ನೋಡಿರೋ ವ್ಯಕ್ತಿನ ನಾಳೆ ಸಿಕ್ಕಿ ಮಾತಾಡ್ಸಿದ್ರೆ ಯಾರು ನೀನು ಅಂತ ಕೇಳೋ ಥರ ಹುಡುಗಿ, ಅವರನ್ನು ಮರ್ತೋಗ್ಬಿಡ್ತಾ ಇದ್ಲು. ಇವಳೊಂದು ದೊಡ್ಡ ಮರುಗುಳ್ಳಿ. ಇವಳನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗಿತ್ತು. ಆದರೆ ಇವಳು ಸುಳ್ಳಂತೂ ಹೇಳ್ತಾ ಇರಲಿಲ್ಲ, ಬೇರೆಯವ್ರ ಮೇಲೆ ತುಂಬ ನಂಬಿಕೆ ಇಡ್ತಾ ಇದ್ಲು. ಇವಳಿಗೆ ಜಾಸ್ತಿ ಫ್ರೆಂಡ್ಸ್ ಯಾರೂ ಇರಲಿಲ್ಲ. ಇವಳು ಫ್ರೆಂಡ್ಸ್ ಮಾಡ್ಕೊಂಡಿದ್ದಿದ್ದು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಅಷ್ಟೆ. ಆಮೇಲೆ ಹರ್ಷದ್ ಹೇಳ್ದ, ಹೌದು ನೀವು ತುಂಬ ದೊಡ್ಡ ತೊಂದರೆ ಮಾಡಿದ್ರಿ ಅಂತ ಶಾಕ್ ಕೊಟ್ಟ. ಏನಂದರೆ, ನಾನು ಸ್ವಲ್ಪ ಡ್ರಿಂಕ್ಸ್ ಮಾಡ್ತೀನಿ, ಡ್ರಿಂಕ್ಸ್ ಮಾಡಿ ಉಳಿದಿದ್ದನ್ನು ಕಿಟಕಿ ಹತ್ರ ಇಟ್ಟಿದ್ದೆ. ನೀವು ಮಧ್ಯರಾತ್ರಿ ಎದ್ದು ಅದನ್ನು ನೀರು ಅಂದ್ಕೊಂಡು ಡ್ರಿಂಕ್ಸ್ನ ಕುಡಿದ್ಬಿಟ್ಟಿದ್ದೀರಾ. ಆಮೇಲೆ ನನ್ನ ಬಟ್ಟೆ ಕೊಳೆ ಆಗಿದೆ, ನನ್ನ ಬಟ್ಟೆ ಚೇಂಜ್ ಮಾಡು ಅಂತ ಹೇಳಿ ನಿಮ್ಮ ಬಟ್ಟೆನ ಚೇಂಜ್ ಮಾಡೋ ತನಕ ಬಿಡಲಿಲ್ಲ ಅಂತ ಹೇಳ್ದ. ಇದನ್ನು ಕೇಳಿ ನಮ್ಮ ಹೀನಾ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಮುಂದಿನ ಸ್ಟೋರಿಯನ್ನು ಹಾಕ್ತೀನಿ. ಈ ಎಪಿಸೋಡ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮುಖ್ಯವಾಗಿ ಹೆಚ್ಚಿನ ಕಂಟೆಂಟ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಸ್ನ ನಿಮ್ಮ ಮುಂದೆ ತರ್ತಾ ಹೋಗ್ತೀನಿ. Love you all, bye.